ಸಮಯದ ಜೊತೆ ನಡೆಯುವ ಅವಶ್ಯಕತೆ ಇಲ್ಲ, ಸತ್ಯದ ಜೊತೆ ನಡೆಯಿರಿ. ಆಗ ಒಂದು ದಿನ ಸಮಯವೇ ನಿಮ್ಮ ಜೊತೆ ನಡೆಯುತ್ತದೆ. ಯಾರ ಹೃದಯದಲ್ಲಿ ಕರುಣೆ, ಸ್ನೇಹ, ಪ್ರೀತಿ, ಗೌರವದ ಭಾವನೆಗಳಿವೆಯೋ ಅವರೇ ಎಲ್ಲರಿಗಿಂತ ದೊಡ್ಡವರು. ಇತರರ ಹೇಳಿಕೆಯಿಂದ ನಿಮ್ಮ ನಿರ್ಧಾರವನ್ನು ಬದಲಾಯಿಸಬೇಡಿ, ಏಕೆಂದರೆ ಒಂದು ದಿನ ನಿಮ್ಮ ಈ ನಿರ್ಧಾರದಿಂದ ಸಿಕ್ಕ ಯಶಸ್ಸನ್ನು ಅವರು ಹೊಗಳುತ್ತಾ ನಿಮ್ಮ ಯಶಸ್ಸನ್ನು ಆಚರಿಸುತ್ತಾರೆ. ನಿಮ್ಮ ಪ್ರಯತ್ನ ಬಿಡಬೇಡಿ. ನಾಳೆಯ ಒಳಿತಿಗಾಗಿ ಇಂದಿನ ಕೆಲ ಸಮಯವನ್ನು ಮೀಸಲಿಡುವುದು ತಪ್ಪಲ್ಲ, ಆದರೆ ಬರೀ ನಾಳೆಯ ಚಿಂತೆಯಲ್ಲೇ ಇಂದಿನ ಸಂತೋಷ ಕಳೆದುಕೊಳ್ಳಬಾರದು. ಗಿಡದಲ್ಲಿ ಎಷ್ಟೇ ಮುಳ್ಳುಗಳು ಇದ್ದರೂ ಅದರಲ್ಲಿ ಹೂ ಅರಳಬೇಕು. ಮನಸ್ಸಿನಲ್ಲಿ ಎಷ್ಟೇ ನೋವುಗಳಿದ್ದರೂ ಮುಖದಲ್ಲಿ ನಗು ತುಂಬಿರಬೇಕು. 100 ಬಾರಿ ಯೋಚಿಸು ಮತ್ತೆ ಹತ್ತಿರ ಹೋಗಲು, ಏಕೆಂದರೆ ನಂಬಿಕೆಗಳಲ್ಲಿ ಸಂಬಂಧಗಳಿಲ್ಲ, ಸಂಬಂಧಗಳಲ್ಲಿ ನಂಬಿಕೆಯಿಲ್ಲ. ಯಶಸ್ಸು ಗಳಿಸಬೇಕೆಂದು ದೃಢ ನಿಶ್ಚಯ ಮಾಡಿಕೊಂಡರೆ ಸಣ್ಣ ಪುಟ್ಟ ಸೋಲುಗಳು ಎಂದೂ ನಮ್ಮನ್ನು ಎದೆಗುಂದಿಸಲಾರವು. ಅವರಿವರ ತಪ್ಪನ್ನೇ ಎತ್ತಿ ತೋರಿಸಿ ಜಗತ್ತನ್ನು ತಿದ್ದುವ ಸಾಹಸ ಮಾಡುವುದಕ್ಕಿಂತ ನಮ್ಮನ್ನು ನಾವು ತಿದ್ದಿಕೊಳ್ಳುವುದು ಒಳ್ಳೆಯದು. ಮರಳಿನ ಮೇಲೆ ಮರಳು ಅಂತ ಬರೀಬಹುದು, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋಕಾಗುತ್ತಾ? ಜೀವನದ ಆಸೆಗಳು ಹಾಗೆ, ಕೆಲವು ಸಾಧ್ಯ, ಕೆಲವು ಅಸಾಧ್ಯ. ನಿದ್ದೆ ಎಷ್ಟು ಅದ್ಭುತವೆಂದರೆ ಬಂದರೆ ಎಲ್ಲವನ್ನೂ ಮರೆಸುತ್ತದೆ, ಬರದಿದ್ದರೆ ಎಲ್ಲವನ್ನೂ ನೆನಪಿಸುತ್ತದೆ. ಅತಿಯಾಗಿ ನೋವು ಅನುಭವಿಸಿದ ವ್ಯಕ್ತಿ ಯಾರೊಂದಿಗೂ ಬೆರೆಯುವುದಿಲ್ಲ. ಅತಿಯಾಗಿ ನಗುವ ವ್ಯಕ್ತಿ ಯಾರೊಂದಿಗೂ ನೋವನ್ನು ಹಂಚಿಕೊಳ್ಳುವುದಿಲ್ಲ. ಕಷ್ಟಕ್ಕೆ ಆಗದ ಮಕ್ಕಳು, ಬಡತನ ಹಂಚಿಕೊಳ್ಳದ ಪ್ರೀತಿ, ತಮಾಷೆ ಸಹಿಸದ ಸ್ನೇಹ, ಬೆಳವಣಿಗೆ ಬಯಸದ ಬಂಧುಗಳು, ಗೆದ್ದರೆ ಅಸೂಯೆ ಪಡುವ ವೈರಿಗಳು ಇದ್ದರೆಷ್ಟು ಹೋದರೆಷ್ಟು. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರು ಎಂದುಕೊಂಡು ಒಳ್ಳೆಯತನಗೋಸ್ಕರ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರು ಆಗುತ್ತೇವೆ. ಬೆಳೀಲೇಬೇಕು ಅನ್ನೋ ಹಠ ಬೆಳೆಸಿಕೊಳ್ಳಿ, ಆಗ ನಿಮ್ಮನ್ನ ತುಳಿಯೋಕೆ ಅಂತ ಒಬ್ಬ ಬಂದ್ರೆ ನಿಮ್ಮನ್ನ ಕಾಪಾಡೋಕಂತಾನೆ ಯಾರಾದರೂ ಬಂದೇ ಬರ್ತಾರೆ. ಯಾಕಂದ್ರೆ ಪ್ರಪಂಚದ ತುಂಬ ಬರೀ ವೈರಿಗಳೇ ಏನೂ ತುಂಬಿಲ್ಲ.
ಸಂಪತ್ತು ಹೊಂದಿರುವ ಕಾರಣಕ್ಕೆ ಅಹಂಕಾರ ಬೇಡ. ಯಾಕೆಂದರೆ ಚದುರಂಗದ ಆಟ ಮುಗಿದ ನಂತರ ರಾಜ ಮತ್ತು ಸೈನಿಕರನ್ನು ಒಂದೇ ಸ್ಥಳದಲ್ಲಿ ಇಡಲಾಗುತ್ತದೆ. ಹಾಗೆಯೇ ಮನುಷ್ಯನ ಜೀವನವೂ ಕೂಡ. ಕೆಲವೇ ಕ್ಷಣಗಳಲ್ಲಿ ಹಣ ಎನ್ನುವುದು ಬರೀ ಕಾಗದದ ಚೂರುಗಳಾಗಬಹುದು. ಚಿನ್ನವು ಕೇವಲ ಒಂದು ಲೋಹವಾಗಿ ಬಿಡಬಹುದು. ಆದರೆ ಸಂಬಂಧಗಳಿಗಿರುವ ಬೆಲೆಯನ್ನು ದೇವರಿಗೂ ಕೂಡ ಕಡಿಮೆ ಮಾಡಲು ಸಾಧ್ಯವಿಲ್ಲ. ನಮ್ಮ ಸ್ನೇಹಿತರು ಹಾಗೂ ಪರಿವಾರದವರೇ ನಮ್ಮ ನಿಜವಾದ ಸಂಪತ್ತು. ಚಿಂತೆಗಳು ತಲೆಯ ಸುತ್ತ ಹಾರಾಡುವ ಹಕ್ಕಿಗಳಿದ್ದಂತೆ. ಹಾರಾಡಲಿ ಬಿಡಿ, ಆದರೆ ಅಲ್ಲೇ ಗೂಡು ಕಟ್ಟಲು ಅವಕಾಶ ನೀಡಬೇಡಿ. ಪ್ರತಿಯೊಂದು ಚಿಕ್ಕ ಚಿಕ್ಕ ವಸ್ತುವಿಗೂ ಅದರದ್ದೇ ಆದ ಬೆಲೆ ಇರುತ್ತದೆ. ಚಪ್ಪಲಿ ನಮ್ಮನ್ನೇ ಹೊತ್ತಿರುತ್ತದೆ ಹೊರತು ನಾವು ಚಪ್ಪಲಿಯನ್ನು ಹೊರುವುದಿಲ್ಲ. ಪ್ರತಿಯೊಂದಕ್ಕೂ ಬೆಲೆ ಕೊಡುವುದನ್ನು ಕಲಿ, ಅದು ನಿನ್ನ ಬೆಲೆಯನ್ನು ಹೆಚ್ಚಿಸುತ್ತದೆ. ನಿಮ್ಮನ್ನು ಇತರರೊಂದಿಗೆ ಹೋಲಿಸುವುದನ್ನು ನಿಲ್ಲಿಸಿ, ಏಕೆಂದರೆ ಅದು ನಿಮ್ಮ ದುಃಖವನ್ನು ಹೆಚ್ಚಿಸುತ್ತದೆ. ತಪ್ಪೊಪ್ಪಿಕೊಂಡು ಕ್ಷಮೆ ಕೇಳಬಲ್ಲವನು ಅತ್ಯಂತ ಧೈರ್ಯವಂತನಾಗಿರುತ್ತಾನೆ. ಇತರರ ತಪ್ಪನ್ನು ಕ್ಷಮಿಸಬಲ್ಲವನು ಅತ್ಯಂತ ಬಲಶಾಲಿಯಾಗಿರುತ್ತಾನೆ. ಬೇರೆಯವರ ತಪ್ಪನ್ನು ಮರೆಯಲು ಸಾಧ್ಯವಿರುವವನು ಜೀವನದಲ್ಲಿ ಅತ್ಯಂತ ಸುಖಿಯಾಗಿರುತ್ತಾನೆ. ಅರ್ಥ ಮಾಡಿಕೊಳ್ಳುವುದು ಮತ್ತು ತಿಳಿಯುವುದು ಇವೆರಡಕ್ಕೂ ಬಹಳ ವ್ಯತ್ಯಾಸವಿದೆ. ಅನೇಕ ಜನರು ನಮ್ಮನ್ನು ತಿಳಿದಿರುತ್ತಾರೆ, ಆದರೆ ಕೆಲವರು ಮಾತ್ರ ನಮ್ಮನ್ನು ಅರ್ಥ ಮಾಡಿಕೊಂಡಿರುತ್ತಾರೆ. ಮನಸ್ಸಿಟ್ಟು ಕಲಿತ ಅಕ್ಷರ, ಕಷ್ಟಪಟ್ಟು ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ ಯಾವತ್ತೂ ಯಾರನ್ನೂ ಕೈಬಿಡುವುದಿಲ್ಲ. ನೀರಿಗಿಂತ ತಿಳಿಯಾದದ್ದು ಜ್ಞಾನ, ಭೂಮಿಗಿಂತ ಭಾರವಾದದ್ದು ಪಾಪ, ಕಾಡಿಗಿಂತ ಕಪ್ಪಾಗಿರುವುದು ಕಳಂಕ, ಸೂರ್ಯನಿಗಿಂತ ಪ್ರಖರವಾದದ್ದು ಕೋಪ, ಮಂಜಿಗಿಂತ ಹಗುರವಾದದ್ದು ಪುಣ್ಯ, ಗಾಳಿಗಿಂತ ವೇಗವಾಗಿರುವುದು ಮನಸ್ಸು. ಎಲ್ಲವ ತಿಳಿದಿದ್ದರೂ ಮೌನವಾಗಿರುವವನು ಮಹಾಜ್ಞಾನಿ. ನನಗೆ ಎಲ್ಲ ಗೊತ್ತಿದೆ ಎಂದವನು ಅಜ್ಞಾನಿ. ನನಗೆ ಏನೂ ಗೊತ್ತಿಲ್ಲ, ನಿತ್ಯ ಕಲಿಯುತ್ತಿದ್ದೇನೆ ಎಂದವರು ಜ್ಞಾನಿ.
ನಿರ್ಧಾರಗಳೇ ಬದುಕನ್ನು ಬದಲಾಯಿಸುವುದು. ನಿರ್ಧಾರಗಳು ಸರಿಯಾಗಿರಬೇಕು. ನಿಖರವಾದ ಗುರಿ ಹೊಂದಿರಬೇಕು. ಗುರಿಯಿಲ್ಲದ, ಸರಿ ನಿರ್ಧಾರಗಳಿಲ್ಲದ ಬದುಕು ಹಾಯಿ ಇಲ್ಲದ ದೋಣಿಯಂತೆ. ಗಾಳಿ ಬೀಸಿದತ್ತ ಹೊಡೆದುಕೊಂಡು ಹೋಗಿ ದಡ ಮುಟ್ಟದೆ ತತ್ತರಿಸೀತು. ಗೊತ್ತು ಗುರಿ ಇಲ್ಲದ ಅಲೆಮಾರಿ ಜೀವನವಾದೀತು. ಒಂದೇ ಒಂದು ತಪ್ಪು ನಿರ್ಧಾರ ಕೂಡ ಬದುಕನ್ನು ಬದಲಾಯಿಸಬಲ್ಲದು. ಮನುಷ್ಯ ಮನೆ ಬದಲಾಯಿಸುತ್ತಾನೆ, ಊರು ಬದಲಾಯಿಸುತ್ತಾನೆ, ಬಟ್ಟೆ ಬದಲಾಯಿಸುತ್ತಾನೆ, ಸಂಬಂಧಗಳನ್ನು ಬದಲಾಯಿಸುತ್ತಾನೆ, ಅಷ್ಟೇ ಯಾಕೆ ಸ್ನೇಹಿತರನ್ನು ಬದಲಾಯಿಸುತ್ತಾನೆ. ಆದರೂ ಅವನಿಗೆ ನೆಮ್ಮದಿ ಇರೋದಿಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ಅವನು ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದಿಲ್ಲ. ದುಃಖ ಮರೆಯೋದಕ್ಕೆ ಅಮ್ಮ ಮಡಿಲು ಇರಬೇಕು. ಬದುಕಿನಲ್ಲಿ ಭರವಸೆಗಳಿಗೆ ಬಲವಾಗಿ ಅಪ್ಪ ಇರಬೇಕು. ಕಷ್ಟ ಸುಖ ಹಂಚಿಕೊಳ್ಳೋಕೆ ಅಕ್ಕ ತಂಗಿ ಇರಬೇಕು. ಏನೇ ಬರಲಿ ನಾನ್ ಇದ್ದೀನಿ ಅನ್ನೋಕೆ ಅಣ್ಣ ತಮ್ಮ ಇರಬೇಕು. ಕುಗ್ಗಿದ ಮನಸ್ಸಿಗೆ ಸಾಂತ್ವನ ಹೇಳಲು ಸ್ನೇಹಿತರು ಇರಲೇಬೇಕು. ನಿಮ್ಮ ಹಣೆಯ ಬರಹದಲ್ಲಿ ಇರುವುದನ್ನು ಯಾರಿಂದಲೂ ಕಿತ್ತುಕೊಳ್ಳಲಾಗುವುದಿಲ್ಲ. ಆದರೆ ನಿಮ್ಮ ಒಳ್ಳೆಯತನ, ನಿಮ್ಮ ಪರಿಶ್ರಮವಿದ್ದರೆ ನಿಮ್ಮ ಹಣೆಯ ಬರಹ ಬರೆದವನಿಂದಲೂ ಒಳ್ಳೆಯದನ್ನು ನೀವು ಪಡೆದುಕೊಳ್ಳಬಹುದು. ನಮ್ಮ ಬಳಿ ಸಾಧ್ಯವಿಲ್ಲ ಎನ್ನುವುದು ಯಾವುದೂ ಇಲ್ಲ. ಮನಸ್ಸು ಅಂಜುತ್ತದೆಯಷ್ಟೇ. ಧೈರ್ಯ ಮಾಡಿ ಮುಂದೆ ಸಾಗಿ. ಗೆದ್ದರೆ ಇನ್ನೊಬ್ಬರಿಗೆ ಪಾಠ ಹೇಳಿಕೊಡಬಹುದು, ಸೋತರೆ ನಾವೇ ಪಾಠ ಕಲಿಯಬಹುದು. ಕೋಟಿ ಮೈಲಿನ ಅಂತರವಿದ್ದು ಅದಾವುದೋ ತುದಿಯಲ್ಲಿ ಬೆಸೆದಂತಿವೆ ಭೂಮಿ ಬಾನು. ಹೊರುವ ಭೂಮಿಗೂ ಬೆಳಗೋ ಬಾನಿಗೂ ಇರದ ಅಹಂ ನಮ್ಮಿರುವ ಕೊಲ್ಲುವುದು ಎಲ್ಲ ಅಂತರದ ಅಂತ್ಯ ಮಿಲನ. ಸಾವಿಲ್ಲದ ಮನೆಯಿಲ್ಲ, ಸೋಲಿಲ್ಲದ ಮನುಷ್ಯನಿಲ್ಲ.